ಯಾರ್ದಿದು?
ಎಷ್ಟು ಬರಬೇಕು? ಎಷ್ಟು ಜನ ನಮ್ಮ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ?
ಕಾರ್ಡಲ್ಲಿ ಎಷ್ಟು ಜನ? 4 ಜನ. ಎಷ್ಟು ಅಕ್ಕಿ
12 kg ಬರಬೇಕು. 4 ಜನಕ್ಕೆ 12 kg ಬರಬೇಕು. 12 kg ಬರಬೇಕು. 3 4 12.
ಹಾಕಿದ್ದೀರಾ ಇವ್ರದ್ದು?
ಇರಿ ಇರಿ, ಒಂದು ನಿಮಿಷ.
ಹಾಕಿ. ಎಷ್ಟು ಬರಬೇಕು? ಇಲ್ಲಿ 15 ಬರ್ತೈತಲ್ಲಪ್ಪ.
ಯಾಕಪ್ಪ 15 ಕೊಡ್ತಾ ಇದೆಯಾ?
ಈಗ ಕರೆಕ್ಟಾಗಿ ಹಾಕು. ಪೇಪರ್ ಎಲ್ಲ ಬರ್ದಿದ್ದು.
ಇಲ್ಲ ಇಲ್ಲ, 12 kgನೇ ಬರೋದು. ಅವ್ರ ಕಾರ್ಡಲ್ಲಿ 4 ಜನ ಇದ್ದಾರೆ ಅಂದ್ರೆ 12 ಬರೋದು.
ತೆಗಿ, 12 kg ಇಡು.
ಹಾಂ, ಅದು ಬೇಡ. 4 ಜನ ಇದ್ದಾರೆ, ಅವ್ರ ಕಾರ್ಡ್ ತೋರಿಸ್ತಾರೆ, 12 kg ಬರಬೇಕು ಅವ್ರಿಗೆ.
ಯಾರು ರಾಗಿ ಎಷ್ಟಮ್ಮ?
ಪೇಪರ್ ಎಲ್ಲ
4 ಜನ ಅಂದರೆ 8 kg ಬರಬೇಕು ರಾಗಿ.
ಇದು 12 kg ಹಾಕಪ್ಪ, ಒಂದು ನಿಮಿಷ ಹೇಳ್ತೀನಿ ನಾನು.
ಎತ್ಕೊಳ್ಳಪ್ಪ, ಇನ್ನು ಸ್ವಲ್ಪ ಕೈಯಲ್ಲಿ ಎತ್ಕೋ, ಕೈಯಲ್ಲಿ ಎತ್ಕೋ, ಕೈಯಲ್ಲಿ ಎತ್ಕೋ.
ಆಯ್ತಾ?
ಇದು ನೀವೆಲ್ಲ ಅವಾಗಲೇ ಬಂದಿದ್ದು.
12.
ಈಗ ಫಸ್ಟ್ ಇವ್ರು ಮುಂಚೆ ಇದು ಇಟ್ಕೊಳ್ಳಿ, ಇವ್ರು ಕೊಡಿ.
ಹಾಕು ಹಾಕು, ಇನ್ನು ಸ್ವಲ್ಪ ಹಾಕು, ಇನ್ನು ಸ್ವಲ್ಪ ಹಾಕು.
ಹಾಂ, 12 ಕಿಲೋ. ಹಾಂ, ಈಗ ಎಲ್ಲಮ್ಮ ಚೀಲ ನಿಮ್ದು? 12 ಕಿಲೋದು ಹಂಗೆ ಇದು.
ಒಂದು ನಿಮಿಷ ಹಂಗೆ ಇರಪ್ಪ, ಈ ಕಡೆ ಬರಪ್ಪ ರಾಜ.
ಈಗ ಹಾಕಪ್ಪ ಇವರಿಗೆ 12 ಕಿಲೋ.
ಹಾಕ್ಬಿಡು.
ಆಯ್ತಾ? ಅಲ್ಲಿ ಒಂದ್ 2 ಚೀಲ ಐತಲ್ಲ, ಯಾರ್ದದು?
ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಕೊಡಪ್ಪ ಇಲ್ಲಿ.
ತಗೊಂಡ್ ಬನ್ನಿ ಅದು. ಹಾ, ಈಗ ಎಷ್ಟಿದೆ ನೋಡಿ.
ಸಮಯ ಈ ಡಬ್ಬ ಎಲ್ಲಿ ಸಮಯ? 920 ಗ್ರಾಮು. ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ನಿಮಿಷ, ಇದು ಹಾಕಲ್ಲ. 11 kg 290 ಗ್ರಾಮ್.
ಇಲ್ಲ ಇಲ್ಲ, ಈಗ ಹಾಕ್ಬೇಡಿ, ಒಂದು ನಿಮಿಷ, ಈಗ ಹಾಕ್ಬೇಡಿ. ಅದು ಮೊದಲೇ ಮಾಡ್ಬೋದಿತ್ತಾನೆ.
ನಮಗ್ ಗೊತ್ತಿಲ್ಲ ನಾನು.
ಅರೆ ನಿಮಗೆ ಗೊತ್ತಿಲ್ಲ ಅವ್ನು ಮಾಡ್ತಾನೇನ್ರಿ? ಅಲ್ಲ, ನಿಮಗೆ ಗೊತ್ತಿಲ್ಲದೆ ಅವ್ನು ಮಾಡ್ತಾನ?
ಇಲ್ಲ, ನಾ ಬೇರೆ ಯಾಕೆ ಅದ್ ನೋಡೋದಿಲ್ಲ
ಅಲ್ಲ, ಅವ್ನು ನಿಮ್ಗೆ ಗೊತ್ತಿಲ್ಲದೆ ಅವ್ನು ಮಾಡಲ್ಲ ರೀ. ನೀವು ಹೇಳಿದ್ರೆ ಮಾತ್ರ ಮಾಡೋದು ಅವನು.
ಸರ್.
ಅಲ್ಲ, ಅವನಿರೋದು ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಇದು ನಿಮ್ಮ ಮನೆಯಿಂದಾನು ಬರೋ ಅಂಥದ್ದಲ್ಲ, ನಮ್ಮ ಮನೆ ಅಂತ ಬರೋ ಅಂಥದ್ದಲ್ಲ.
ನಾವು ಇಲ್ಲ, ಅವನಿಗೆ ಕೇಳ್ತೀನಿ ತಳಿ.
ಯಾಕೋ ಜಾಸ್ತಿ ಹಾಕ್ತೀಯ ನೀನು?
ಹೇಳಿ ಹೇಳಿ ಹೇಳಿ.
ನಾನು ಇವ್ರ ತರನೇ ತಗೊಳಕ್ ಬಂದಿರೋದ್ ನಾನು.
ಜಾಸ್ತಿನೂ ಯಾಕೆ ಹಾಕ್ತೀಯ ನೀನು?
ಯಾರು
ಕಡಿಮೆನೂ ಹಾಕಂಗಿಲ್ಲ, ಜಾಸ್ತಿನೂ ಹಾಕಂಗಿಲ್ಲ,
ಇವ್ರ ತರನೇ ತಗೊಳಕ್ ಬಂದಿರೋದು. ಇವ್ರ ಒಬ್ಬ ಇದ್ದ ಅಂತ ಅವ್ರ ಅಪ್ಪ ನನ್ನನ್ನು ಕೂರ್ಸಿರೋದು.
ಮತ್ತೆ ಯಾರು ಓಡಿಸ್ತಾರೆ ಇದು?
ಅರ್ಥ ಆಯ್ತಾ?
ಇವ್ರಪ್ಪ.
ಅವ್ರ ಹೆಸರೇನು?
ಏ ನಿಮ್ಮಪ್ಪ ಅಂತಾರೆ
ಅವ್ರ ಹೆಸರೇನು?
ಎಲ್ಲಪ್ಪ, ಏ ಅಲರ್ಟ್ ಆಗರಮ್ಮ ಮೈಕ್.
ಹಾ, ಇದು ಹೆಬ್ಬಟ್ಟಿಡಕ್ಕೆ ಏನಾದ್ರು ದುಡ್ಡು ತಗೊಳ್ತಾರಾ?
ಏ, ಅಲ್ಲಿ 2 ಚೀಲ ಇತ್ತು
ಹೆಬ್ಬಟ್ಟಿಡಕ್ಕೆ ಏನಾದ್ರು ದುಡ್ಡು ತಗೊಳ್ತಾರಾ? ಹಾ, 10 ರೂಪಾಯಿ ತಗೊಳ್ತಾರಂತೆ ಹೆಬ್ಬಟ್ಟಿಡಕ್ಕೆ. ಯಾಕೆ ಸಮಯ ತಗೊಳ್ಳೋದು?
ಸರ್, ನಮಗ್ ಗೊತ್ತಿಲ್ಲ, ಇವ್ರನ್ನ ಕೇಳಿ ಸರ್ ನೀವು. ನಾವು
ಅದು ನೀವು
ಯಾರನ್ನ?
ನಿಮ್ ತರನೇ ನಾನು ಬಂದಿರೋದು.
ಮತ್ ನೀವ್ ಯಾಕೆ ಕೂತಿದ್ದೀರಾ?
ಅವ್ರ ಅಪ್ಪ ಅಲ್ಲೋಗಿದ್ರು ಅದಕ್ಕೆ.
ಸರಿ, ಅವ್ರು ಹೋಗಿದ್ರೆ ಮುಚ್ಚಿಬಿಡಿ ಸ್ವಾಮಿ, ಬೇರೆಯವ್ರು ಬಂದ್ ಮಾಡ್ಕೋತಾರೆ. ಅಲ್ಲ, ನೀವೇನ್ ಮಾಡಂಗಿಲ್ವಲ್ಲ, ಅವ್ರು ಅಲ್ಲಿ ಹೋಗಿದ್ರೆ ನೀವು ಬಂದ್ಬಿಡಿ. ಬಂದ್ರು, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
8 kg ಕೊಡು ಇವರಿಗೆ.
ಆ ಕಡೆ ಬಂದ್ರು
ಅದು ಕೊಟ್ಟಿರೋದು ಜನ ಒಂದು ನಿಮಿಷ ಕೇಳ್ಕೊಂತೀನಿ.
उन्होंने 10-10 रुपए मिले थी सबको, सब डिपो में मिले थी 10-10 रुपए सब डिपो में 10-10
ಬೆಳಿಗ್ಗೆ 1:30 ರೇಷನ್ ಕೊಟ್ಟಿದ್ದೀನಿ. ಆ ಸ್ಲಿಪ್ ಕೊಟ್ಟಿದ್ದೀನಿ ಗೊತ್ತಾ? ಟೋಕನ್ ಬರ್ಲಿ ಅಂತ ಕೊಟ್ಟಿದ್ದು.
ನೋಡಿ ಇಲ್ಲಿ
ಏನಮ್ಮ ಕೊಟ್ಟಿದ್ದು ನಿಂಗೆ?
बोला लो सामने से।
ಏನ್ ಚೀಟಿ ಕೊಟ್ಟಿದ್ದು? ಏನ್ ರೇಷನ್ ಕೊಟ್ಟಿದ್ದು?
ಅವ್ರಿಗೆ ಕೇಳ್ತಾ ಇಲ್ಲ ಅವರು.
ಚೀಟಿ ಏನ್ ಕೊಟ್ಟಿದ್ದು ನಿಮ್ಗೆ? ಚೀಟಿ ಯಾರು?
ಸರ್. ಇದು ನೋಡ್ ಬರೀತಾರ
ಬರ್ತಾರೆ. ನಾನು ಬೆಳಿಗ್ಗೆ ಟೋಕನ್ ಎಷ್ಟು ಜನ ಕೊಟ್ಟಮ್ಮ? ಬೆಳಿಗ್ಗೆ 1:30 ಇದ್ದೀನಿ. 1:30 ಆದ್ಮೇಲೆ
ಇದೇ ತೂಕ ಜಾಸ್ತಿ ಇದೆ.
ಇವರೇ ನರಸಿಂಹ ಅವರೇ, ನರಸಿಂಹ
920.
ಹೇಳಿ ಸರ್, ಹೇಳಿ ಸರ್, ಹೇಳಿ
ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ ಮೊದಲನೇ ತಪ್ಪೇನಂದ್ರೆ, ಆದೇಶ ಕೊಟ್ಟಿರೋದು ಗೌರ್ಮೆಂಟ್ ಅವರು ನಿಮಗ್ ಕೂತ್ಕೊಳಕಲ್ಲಿ, ಇನ್ನೊಬ್ರು ಕೂಡ್ಸಕ್ಕಲ್ಲ.
ಸರ್. ಈಗ ನಮ್ಮ ಅಣ್ಣ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅದು ತಪ್ಪು.
ನಮ್ಮ ಅಣ್ಣ ತಿರೋಗಿದೆ, ಅವ್ರಿಗೂ ಗೊತ್ತಿದೆ.
ಯಾರು ಅದು? ಅದು ಗೊತ್ತು ಬಿಡಿ, ನಿಮ್ಮ ಅಣ್ಣ ಗೊತ್ತು ನನಗೆ.
ಅಲ್ಲಿ ಅಲ್ಲಿ ನಾನು ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಅಲ್ಲಿ ಜನ ನೋಡಿದ್ರಿ ಪಕ್ಕ ಡಿಪೋ ಅಲ್ಲಿ.
ಎಲ್ಲಿ?
ಆಯ್ತಾ?
ಇದನ್ನ ಮುಚ್ಚಿಬಿಡಿ, ಇದನ್ನ ಮುಚ್ಚಿಬಿಡಿ ಸ್ವಾಮಿ.
ಅಯ್ಯೋ, ಏನು ಸರ್, ಯಾರು ಮುಚ್ಚಾಕಲ್ಲ ಸರ್, ಎಲ್ಲ ಕೊಡ್ಬೇಕು ಸರ್.
ಮತ್ತೆ ಹಾ
ಅವ್ರಿಗೆ ಇವ್ರು ಇವ್ರಿಗೆ ಗೊತ್ತಿದೆ ಎಲ್ಲ, ನಾವು ಹೇಳಂಗಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಯಾರಿಗೆ?
ಅವರು ತೀರೋಗಿರೋ ನಮ್ಗೆ ವಿಷಯ ಗೊತ್ತಾಯ್ತು, ಗೊತ್ತಾಯ್ತಾ?
ಹೌದೌದು, 10 ತಿಂಗಳು ನಾವೇನ್ ಮಾಡ್ದ? ಹೌದು, ಹೇಳಿ ಸರ್.
ಒಂದು ಎರಡನೇದು ಏನ್ ಗೊತ್ತಾ? ಸರಿ, ನೀವು ಏನೋ ಅಡ್ಜಸ್ಟ್ ಮಾಡಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು, ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಮೇಂಟೈನ್ ಮಾಡಿದ ಮೇಲೆ
ತೂಕದಲ್ಲಿ ಕಮ್ಮಿ ಇದೆಯಲ್ಲ,
ಹಾಂ
ಇದು 920 ಗ್ರಾಮ್ ಎಕ್ಸ್ಟ್ರಾ ಇದೆ,
ಹಾಂ
ಅದು ಏನ್ ಮಾಡ್ಬೇಕು?
ಅದು ಹೋಗ್ತಾ ಇದೆ. ಒಂದು
ಹಾಂ, ಆಯ್ತು, ಅಡ್ಜಸ್ಟ್ ಮಾಡ್ತೀವಿ ಬಿಡಿ ಸರ್. ನಾವೇನಾದ್ರು
ಹೆಂಗೆ ಇವಾಗ ಹೇಳ್ರಿ.
ಅಡ್ಜಸ್ಟ್ ಏನ್ ಮಾಡ್ತೀರಾ? ಹೆಂಗ್ ಮಾಡ್ತೀರಾ?
ನಾವೇ ಮಾಡಿಸ್ತೀವಿ ಸರ್. ಆಯ್ತು, ನಾವು ಇವಾಗ ತಪ್ಪಾಗಿದೆ ನಮ್ಮ ಹತ್ರ, ನೀವು ಹೇಳಿದ್ದೀರಾ, ಒಪ್ಪತ್ತೀವಿ, ನಾಳೆಲ್ಲ ಮಾಡಿಸ್ತೀವಿ ಸರ್.
ಹಾ ಹಾ,
ಎಲ್ಲ ನಮ್ಗೆ ನೀವೇ ಕೊಡ್ತಾರೆ ಸರ್.
ಒಂದ್ ನಿಮಿಷ, ನಿಮಿಷ.
ಇವತ್ತು ತಪ್ಪು ಮಾಡ್ಬಿಟ್ಟು ನಾಳೆ ಮಾಡೋದಾ?
ಆಯ್ತು ಸರ್, ಸರ್ ಆಯಿತು.
ನಾವು ಬಂದು ಹೇಳಿದ್ಮೇಲೆ.
ನಿಮ್ಗೆ ಹೇಳ್ತೀನಿ, ನಮಗೆ ಕರೆಕ್ಟಾಗಿ ಕೊಡ್ತಾರೆ ಸರ್,
ಏನು?
ಹಾ,
ಕರೆಕ್ಟಾಗಿ ರೇಷನ್ ಕೊಡ್ತಾರೆ ಸರ್
ಯಾರು
ಯಾರು
ಸರ್ಕಾರದವರು.
ನಮಗೆ ಕಂಪ್ಲೇಂಟ್ ಮಾಡ್ರಿ.
ಯಾರು ಯಾಕೆ ಕೊಡಲ್ಲ? ಅವ್ರು ಕೇಳ್ರಿ ನೀವು. ನಮ್ಮ
ಕಾರ್ಡ್
ಕಂಪ್ಲೇಂಟ್ ಸರ್, ಬನ್ನಿ ಸರ್,
ಕಂಪ್ಲೇಂಟ್ ಅಲ್ಲಿ ಅಧಿಕಾರಿ ನಂಬರ್ ಕೊಡಿ, ಕೊಡಿ
ಕಾರ್ಡ್
ನಿಮ್ಗೆ ಆ ಕಾರ್ಡಲ್ಲಿ ಅದು ಅಲ್ಲೇ ತಗೊಂಡು ತೋರಿಸ್ತೀನಿ.
ನೋಡಿ, ಇದು ಒಂದ್ ನಿಮಿಷ, ಒಂದ್ ನಿಮಿಷ ತಗೊಳ್ಳಿ.
ಸ್ವಾಮಿ.
ನಿಮ್ಗೆ ತೊಂದರೆ ಆಗ್ತಾ ಐತೇನ್ರಿ?
ಹೌದು,
ತಗೊಳ್ಳಿ ಸಂಜೀವನಿ ಕಾರ್ಡು ಎಲ್ಲರಿಗೋಸ್ಕರ ಇದು.
ಹಾಂ ಹೇಳಿ ಸರ್.
ನಿಮ್ಮ ಮೇಲಧಿಕಾರಿ ಯಾರಿಂದ ತಪ್ಪಾಗ್ತಾ ಇದೆ ಅದನ್ನ ನೀವು ಕಂಪ್ಲೇಂಟ್ ಮಾಡಿ.
ಸರ್ ಇದು ಮಾಡ್ತೀನಿ ಸರ್. ಈಗ ಇವತ್ತವರೆಗೂ ನಮ್ಗೆ ಕೊಟ್ಟಿಲ್ಲ ಈ ಥರ, ಇವತ್ತವರೆಗೂ ಕೊಟ್ಟಿ
ಹೌದು, ಈಗಲ ಇಲ್ಲ, ಸಂಜೀವನಿ ಈಗ ಬಂದಿರೋದು.
ಅದು ಕೊಳ್ಳೇಬೇಕಂತ ಏನಿಲ್ಲ ಸ್ವಾಮಿ, ನೀವು ಕೇಳಬಹುದಲ್ವಾ
ಇದಕ್ಕಿನ ಮುಂಚೆನು
ಅಲ್ಲ, ನಮಗೆ ಇವರು ಗೊತ್ತಿರೋರು.
ಸ್ವಾಮಿ?
ನಾನು ನಿಮ್ಗೆ ಏನ್ ಹೇಳಿದ್ದೀನಿ, ನಿಮ್.
ಹೌದು.